ಬಾಬರು ನಮ್ಮ ಅಪ್ಪ ಸಣ್ಣ ಮೆಟ್ಟಿಲು ಕಡಿತಾನ್ರಿ ಬಾಬರು, ಹಾಗಲ್ಲ ಬ್ಯಾಡ್ರಿ.
PSI phone ಮಾಡ್ಬಿಟ್ಟು ಏನ್ ಆಟ ಆಡ್ತಾ ಇದೀರಾ ಅಲ್ಲಿ?
खत्म।
By PSI sir.
ಯಾವಲೇ ನೀನು? Bombay ಒತ್ತಿಸ್ಬಿಡ್ತೀನಿ.
Bombay ನಂಗೆ ಪುನಃ ಪುನಃ ಹೋಗದ್ದ.
APC ನೀ ನಂಬರ್ ಡೈಲ್ ಮಾಡೋ. ಹಾ.
ಕುಡಿಯೋದು ತಿನ್ನೋದು ಅಟ್ಟೆದ.
ಹಾಡ ಕುಡಿಬೇಕ್, ತಿನ್ಬೇಕ್, ಒರಿಜಿನಲ್ ಚೋಯ್ಸೆ ಕುಡಿಬೇಕ್ ಕುಡದ್ರ.
ನಮಸ್ಕಾರ ನಗಾಡುವಂಥ ಮನ್ಸುಗಳಿಗೆ, ನಾನು ನಿಮ್ಮ ಪ್ರೀತಿಯ YLP. ನನ್ನ ಉದ್ದೇಶ ನಿಮ್ಮನ್ನೆಲ್ಲ ನಗಿಸುವಂಥದ್ದು. ಇವತ್ತಿಂದು ರ್ಯಾಂಡಮ್ ಪ್ರ್ಯಾಂಕ್ ಕಾಲ್. 10 ನಂಬರ್ ಟಕ ಟಕ ಹೊಡ್ಯಾದ, ಡೈಲ್ ಮಾಡದ, ಯಾರಿಗೆ ಗೊತ್ತದ ಏನು ಸುದ್ದಿ ಗೊತ್ತಿಲ್ಲ. ಒಟ್ಟ ತಿಂಡಿ ವಿಡಿಯೋ ಮಾಡಮ್. ಒಟ್ಟು ನಿಮಗೆ ಅಲ್ಟಿಮೇಟ್ ಮಜಾ ಕೊಡ್ತೀನಿ ವಿಡಿಯೋದಾಗ.
ಹಲೋ.
ಹಲೋ, ಏನು ಕೆಲಸ ಅದ ಇಲ್ಲ ಏನು ಮಾಡಕ್ಕೆ ಫೋನ್ ಹಚ್ದ್ರಪ್ಲೆ ಎತ್ತಗತ್ತಿದಿ?
ಹಾ, ಯಾರ್ಲೆ? ಹಲೋ.
ಏನು ಕೆಲಸ ಅದ ಇಲ್ಲ ಏನು ಮಾಡಕ್ಕೆ ಫೋನ್ ಹಚ್ದ್ರಪ್ಲೆ ಎತ್ತಗತ್ತಿದಿಲ್ಲ?
ಯಾರಿಗೆ ಹಚ್ಚಿರ್ತಾವ?
ಹಾಂ, ಎರಡು ಕಾಲಿನ ಮನುಷ್ಯರಿಗೆ.
ಯಾರಿಗೆ ಹಚ್ಚಿರ? ಫೋನ್ ಎಲ್ಲಿ ಬಂದ್ಬಿಟ್ಟದಂತ ನೋಡ್ಕೊಂಡ್ಬಿಟ್ಟು ಕಾಲ್ ಮಾಡಿ.
ಎಲ್ಲಿ ಬಂದದ?
ಹ್ಮ್.
ಓಡ್ ಬಂದದ?
ಯಾರ್ ತಾವು ಮಾತಾಡ್ತಾ ಇರೋದು? ಏ ವಿಷಯ ಫೈಲ್ ತೊಂಬರ.
बस हवा निकल गई।
ಹಲೋ,
ಎಲ್ಲೋ ಬೇರೆ ಕಡೆ ಹೋದಂಗೆ ಕಾಣ್ತದ ಫೋನ್ ಫೈಲ್ ತುಂಬ.
ಯಾರು ತಾವು?
ಹಲೋ,
ಯಾರು ಸರ್, ಏನಾಗ್ಬೇಕಾಗಿತ್ತು? ಕೆಲ್ಸ ಹೇಳ ನಿಮ್ಗೆ.
ಏನ್ಯಾಕಾಗಲ್ಲಕ್ಕ ಮಾಡಕ್ ಕೆಲಸ ಅದ ಇಲ್ಲ ಏನು ಫೋನ್ ಹಚ್ದ್ರಪ್ಲೆ ಎತ್ತಗತ್ತಿದಿ ಅಂತ ಕೇಳತ್ತೀನಿ.
ಏ ಯಾವನೋಲೆ ನೀನು? ಹಾ, ಸ್ಟೇಷನ್ ಫೋನ್ ಹಚ್ಬಿಟ್ಟು ಯಾನ್ ಕೆಲ್ಸ ಇಲ್ಲ ಅಂತಿದ್ಯಾ?
ಆ ಕೆಲಸ ಇಲ್ಲ ನಿನಗೆ, ಅದಕ್ಕಲ್ಲೇ ಫೋನ್ ಎತ್ತಿದ್ ಒಂದೇ ರಿಂಗಿಗೆ.
ಹಾ ಮಗನೇ, ಟಿಕ್ಕಾದಲ್ಲಿ ಇಟ್ಬಿಟ್ಟ ಅಂದ್ರೆ ನೋಡು, ಮತ್ತೆ ಬಾಂಬೆ ಬಾಂಬೆ ಒತ್ತಿಸ್ಬಿಡ್ತೀನಿ.
ಬಾಂಬೆ ನಂಗೆ ಪುನಃ ಪುನಃ ಹೋಗದ್ದ.
APC ನೀ ನಂಬರ್ ಡೈಲ್ ಮಾಡೋ. ಹಾ.
ಬೊಂಬೈಗೆ ಬೇಡ, ನಂಗೆ ಪುನಃ ಹೋಗದ್ದ, ಪುನಃ ಡ್ರಾಪ್ ಮಾಡು.
ಏ ಯಾವಲೇ ನೀನು, ಜಾಸ್ತಿ ಮಾತಾಡ್ತಿದ್ದೆ ಮಗನೇ, ಸಿಕ್ಕ್ರೆ ಅಷ್ಟೇ. ಇವಾಗ ಅಡ್ರೆಸ್ ಹೇಳಲ್ಲೇ ನಿಂದು.
ಆ ನೀ ಯಾರು?
ಯಾರಲ್ಲೇ ನೀನು? ಹಾ.
ನೀ ಯಾರು?
ಏ ನಾನ್ ತಗೊಂಡ್ ಏನ್ ಮಾಡೋದಲ್ಲೇ ನೀನು? ಸ್ಟೇಷನ್ ಫೋನ್ ಹಚ್ಚಿ ಆಟ ಆಡ್ತಿದ್ದೀರಾ?
ಯಾವ ಸ್ಟೇಷನ್? Railway station?
ಏ ಸುಮ್ನೆ ಬಾಯಿಗೆ ಬರ್ತದ ಇವಾಗ. ಹಾ, police station ಯಾರು ಗೊತ್ತಾ ನಾನು?
Railway station? ಹಾಂ,
PSI phone ಮಾಡ್ಬಿಟ್ಟು ಏನ್ ಆಟ ಆಡ್ತಾ ಇದೀರಾ ಅಲ್ಲಿ?
खत्म।
By PSI
ಯಾವಲೇ ನೀನು?
भाई।
ಏ ನೀನ್ ಲೊಕೇಶನ್ ಹಾಕ್ಲಿ, ನೀನ್ ಹಾಕ್ಲಿ.
sir sir
ಯಾವಲೇ ನೀನು?
sir sir
ಈ ಕೆಲ್ಸ ಬಿಟ್ಟೆಲ್ಲ ಮಾತಾಡ್ತಾ ಇದ್ದೀನಿ, ನಿನ್ಗೆ ಅರ್ಥ ಆಗಲ್ವಾ?
sir sorry sir, ನಾವು ಪ್ರ್ಯಾಂಕ್ ಕಾಲ್ ಮಾಡತ್ತೀವಿ ಸರ್ ರ್ಯಾಂಡಮ್ ಆಗಿ.
ಏನ್ prank?
Sorry sorry sorry.
ಯಾವ್ದದು ಪ್ರ್ಯಾಂಕ್? ಏನದು? ಇಲ್ಲಿ ಎಲ್ಲಿ ಕೆಲ್ಸ ಬಿಟ್ಟು ನಿನ್ನ ಹತ್ರ ಮಾತಾಡ್ತಾ ಇದ್ದೀನಿ.
ಇರ್ಲಿ ಬಿಡಿ ಸರ್ ಪ್ರ್ಯಾಂಕ್. ಅರೆ ಇರಲಿ ಸರ್, ಪ್ರ್ಯಾಂಕ್ ಕಾಲ್ ಮಾಡ್ತಾ ಇದ್ದೀನಿ, ಸಾರಿ ಸರ್.
ಏನ್ ಪ್ರ್ಯಾಂಕ್ ಅದು?
ಇದು YLP prank ಅಂತ ಸರ್ ನಮ್ಮ ಚಾನಲ್. ರ್ಯಾಂಡಮ್ ಆಗಿ ಅನ್ನೋ ಅರೆ funny funny ವಿಡಿಯೋ ಶೂಟ್ ಮಾಡ್ತೀನಿ ಸರ್ ನಾ ರ್ಯಾಂಡಮ್ ಆಗಿ.
ಹಾ, ಏನ್ ಮಾಡೋದದು? ಅದೇನ್ ಮಾಡೋದದು? ಏನಕ್ ಮಾಡ್ತಿದ್ದೀರಾ? ಏನಕ್ ಮಾಡ್ತಾ ಇದೀರಾ ಅದು? ಯಾರಿಗೆ ಕೇಳ್ಬಿಟ್ಟು ಮಾಡಿದಿರಿ ನೀವು?
Sorry sorry sir, sorry sir.
ಹಾ.
ಏ ಯಾವಲೆ ನೀನು? ನಿನ್ ಅಡ್ರೆಸ್ ಹಾಕ್ಲೆ ನೀನು.
ಸರ್ ಸಾರಿ ಸಾರಿ ಸರ್, ಇರಲಿ ಬಿಡಿ ಸರ್. funny ರಿಯಾಕ್ಷನ್ ಇದೆ ಸರ್ ನಿಮ್ಮದು. ಇದು ವಿಡಿಯೋ ಅಪ್ಲೋಡ್ ಮಾಡಂದ್ರೆ ಮಾಡ್ತೀನಿ ಸರ್, ಇಲ್ಲ ಇಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇಲ್ಲ, ಏನದು ಅರ್ಥ ಆಗ್ತಾ ಇಲ್ಲ ನನ್ಗೆ. ವಿಡಿಯೋ ಅಂದ್ರೆ ಈ ಸಾಕಷ್ಟು ಜನ ಊಟ ಮಾಡ್ತಾರೆ.
ಅರೆ ನನ್ನ ಚಾನಲ್ಗೆ ಒಂದು ಸರ್ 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 ಒಂದು ಸಾರಿ ನನ್ನ ಚಾನಲ್ ವಿಸಿಟ್ ಮಾಡಿ ಸರ್, YLP prank ಅಂತ ಯೂಟ್ಯೂಬಲ್ಲಿ ಇನ್ಸ್ಟಾದಲ್ಲಿ ಸಿಗುತ್ತೆ.
ಹಾ ಹಾ ಹಾ, ಹಾಗೆ
ಒಂದು ಸಾರಿ ಚೆಕ್ ಮಾಡಿ ಸರ್. ಅದು ಆದಮೇಲೆ ನೀವು ಪರ್ಮಿಷನ್ ಕೊಟ್ಟರೆ ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ಸರ್.
ಇಲ್ಲ ಮಾಡಿ ಕೇಳ್ಬಿಟ್ಟು ಮಾಡ್ಬೇಕು ತಾನೇ ನೀನು. ಯಾರಿಗೆ ಕೇಳಿ ಮಾಡ್ದೆ ನೀನು?
ಇಲ್ಲ ಸರ್, ಹಂಗೆ ಹಂಗೆ ಕೇಳಿಬಿಟ್ಟು ಮಾಡೋಕ್ಕೆ ಹೆಂಗಾಗುತ್ತೆ ಸರ್? ರ್ಯಾಂಡಮ್ ಅಂದರೆ ಹನ್ನೊಂದು ನಂಬರ್ ಕಾಲ್ ಮಾಡ್ತಾ ಇದ್ದೆ ಸರ್ ನಾನು. ಹಾಗೆ ಇದು ನಂಬರ್ ಡೈಲ್ ಮಾಡಿದೆ ನಿಮ್ಮದು, ನಿಮ್ಗೆ ಕನೆಕ್ಟ್ ಆಗಿದೆ ಸರ್.
ಹಾ,
ಸಾರಿ.
ಯಾರು ಕೊಟ್ಟಿದ್ ನನ್ನ ನಂಬರ್ ಕೊಟ್ಟಿದ್ದು ಯಾರು ನಿಮ್ಗೆ?
ಇಲ್ಲ ಇಲ್ಲ, ರ್ಯಾಂಡಮ್ ಆಗಿ ನಾನು ಹನ್ನೊಂದು ನಂಬರ್ ಕಾಲ್ ಮಾಡ್ತಾ ಇದ್ದೀನಿ ಸರ್. ರ್ಯಾಂಡಮ್ ಆಗಿ 10 ನಂಬರ್ ಡೈಲ್ ಮಾಡೋದು ಯಾರಿಗೆ ಹೋಗುತ್ತೋ ಗೊತ್ತಿಲ್ಲ, ಬಟ್ ರ್ಯಾಂಡಮ್ ಆಗಿ funny ಆಗಿ ರಿಯಾಕ್ಷನ್ ತೊಗೋತಾ ಇದ್ದೀನಿ ಸರ್ ಅಷ್ಟೇ.
ಯಾರಾದ್ರೂ ಏನಾದ್ರು ರಿಯಾಕ್ಷನ್ ತಗೊಂಡ್ರೆ ಏನ್ ಮಾಡ್ತೀಯ ಇದ್ರ ಮೇಲೆ?
ಇಲ್ಲ ಸರ್, ಆ ಥರ ಆಗಲ್ಲ. ಪರ್ಮಿಷನ್ ತೊಗೊಂಡೆ ನಾನು ವಿಡಿಯೋ ಅಪ್ಲೋಡ್ ಮಾಡೋದು ಸರ್. ಒಂದು ಸಾರಿ ನನ್ನ ಚಾನಲ್ ನೋಡಿ ಸರ್, YLP prank ಅಂತ, ಅದು ಚೆಕ್ ಮಾಡಿ ನೀವು ನನಗೆ ಕಾಲ್ ಮಾಡಿ ಸರ್.
ಹೌದಾ? ತಮ್ಮ ಹೆಸರು?
ವಿಡಿಯೋ ಅಪ್ಲೋಡ್ ಮಾಡಂದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಸರ್.
ಇಲ್ಲ, ತಮ್ಮ ಹೆಸರು ಏನಂದೆ?
ನನ್ನ ಹೆಸರು ಯಲ್ಲಲಿಂಗ್ ಅಂತ ಸರ್.
ಎಲ್ಲ ಲಿಂಗ.
Yes sir.
ಹಾ, ಈ ತರ ಎಲ್ಲ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಜನ ಎಲ್ಲ ಇದು ಇದೆ.
Sorry sir, sorry sorry sir. Okay okay okay
ಹಾ, ಕೇಸ್ ಹಾಕ್ಬೋದು ನೋಡಿ ಈ ತರ ಏನಾದ್ರು ಮಾಡ್ತಾ ಇದ್ರೆ ನೀವು.
okay okay sir, thank you sir. ಒಂದು ಸಾರಿ ನನ್ನ ಚಾನಲ್ ಚೆಕ್ ಮಾಡಿ ಸರ್, ನಿಮ್ಮದು ಪರ್ಮಿಷನ್ ತೊಗೊಂಡು ಆಮೇಲೆ ನಾನು ಇದು ವಿಡಿಯೋ ಅಪ್ಲೋಡ್ ಮಾಡಂದ್ರೆ ಮಾಡ್ತೀನಿ, ಇಲ್ಲ ಡಿಲೀಟ್ ಮಾಡ್ತೀನಿ ಸರ್.
ಸರಿ ಸರಿ ಸರಿ, ಯಾಕಲ್ದ ಯಾಕಲ್.
Congratulation brother.
Okay, thank you sir.
Okay.
Shiva Shambho ಕಾಸು ಗುರುವೇ ಕೈಲಾಸದ ಒಡೆಯು ಹಂಗ್ರಿ ಇತ್ತಡಿ ಇವತ್ತು ಹೆಚ್ಚಕಮ್ಮ ಆದ್ರ ಇಲ್ಲ ನೋಡಮ್ ಏನು ಮಾಡ್ತಾರೆ. ವಿಡಿಯೋ ನೋಡಿ ಕಾಲ್ ಮಾಡಿದ್ರು ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. Thank you sir.
A few moments later.
Phone ಯಾರಿಗೆ ಗೊತ್ತದ ಗೊತ್ತಿಲ್ಲ, ಬರ್ರಿ ಒಟ್ಟು ತಿಂಡಿ ತಿಂಡಿ ಕಾಲ್, ಒಣ ತಿಂಡಿ ನೋಡಮ್ ಬರ್ರಿ.
You have dialed is currently busy. Please try later. మీరు డయల్ చేస్తున్న నంబర్ ప్రస్తుతం.
ಹಲೋ,
ಹಾ, ಯಾರೇ?
ನೀ ಯಾರು?
ನೀ ಯಾರು? ನೀ ಹಚ್ಚಿದಲ್ಲ?
ನಾನು ಈ ಮನೆ ಎಕ್ಸ್.
ಹ್ಞೂ,
ನೀ ಹಚ್ಚಿದಲ್ಲ?
ನಾ ಹಚ್ಚದಾಗ ಎತ್ತಿಲ್ಲಲ್ಲ, ಈಗ ನೀ ಹಚ್ಚಿತ್ತಿದ್ದಲ್ಲ, ನೀ ಯಾರು?
ಅದೇ ನೀ ಹಚ್ಚಿದ, ನಾ ಹಚ್ಚಿ ನಿನಗ.
ನಾ ಹಚ್ಚದಾಗ ಎತ್ತಿಲ್ಲ ಅಂದ್ರೆ ನಿನಗೇನು ಮಾತಾಡಿ? ಈಗ ನೀ ಹಚ್ಚಿದಲ್ಲ, ನೀ ಯಾರು ಹೇಳು?
ಆಗಲೇ ನೀ ಯಾಕೆ ಹಚ್ಚಿದ ಹೇಳು.
ಆಗಳ ನೀ ಎತ್ತಿಲ್ಲಲ್ಲ, ಎತ್ತಿದಂದ್ರೆ ಮಾತಾಡ್ಬೇಕು.
ಈಗ ನಾ ಹಚ್ಚಿನಲ್ಲ ಹೇಳು, ಈಗ ಯಾರಿದ್ದಿ?
ಅರೆ ನೀ ಹತ್ತಿದ ಮೇಲೆ ನಾ ಯಾಕೆ ಹೇಳ್ಕೊಳ್ಳಿ?
ಮತ್ ಇನ್ನ ನೀ ಹಚ್ಚಿದಲ್ಲ, ನೀ ಹೇಳು.
ಇನ್ನ ಈಗ ಯಾವಾಗ ಹಚ್ಚೀನಿ?
ಇನ್ನ ಮತ್ ನೀನೇ ಹಚ್ಚಿಲ್ಲ ಹೊಳ್ಳಿ.
ಹ್ಞೂ, ಯಾವೂರು ನಿಂದು?
ಹಾ, ಮತ್ತೆ ಹ್ಞೂ ಅಂದ್ರೆ ನೀ ಕತಿ ಹೇಳಿ ನಿನಗ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಯಾವೂರು ನಿಂದು?
ನಿಂದ ಯಾವ್ರ?
ನಂದು ಆಲ್ಮೇಲ.
ನಿಂದ ಅಲ್ಲಿ ಮೇಲ, ನಮ್ದು ಅಫ್ಜಲ್ಪುರ.
ಅಫ್ಜಲ್ಪುರದ ಏನು?
ಹಾ.
ಹ್ಞೂ, ಬಾ ಅಲ್ಲಿ police ಸ್ಟೇಷನ್ಗೆ ಬಾ, ಭೇಟಿಯಾಗಮ್.
ಹಾ, ಬಾ ಬಾ ಬಾ, ಭೇಟಿಯಾಗಂ ಬಾ, ರೇವ್ರ police ಸ್ಟೇಷನ್ ಬಾ.
ಹಾಂ, ಠೀಕ್ ಅದ.
ಬಾ ಇಲ್ಲ.
कोई बात नहीं, हम तो चूतिए हैं, दोबारा ट्राई करेंगे।
ಬರ್ರಿ, ಇನ್ನೊಂದು ಕಾಲ್ ಹಚ್ಚಿರ್ತೀನಿ. 10 ನಂಬರ್ ಡೈಲ್ ಮಾಡೀನಿ, ಬಟ್ ಹಚ್ತೀನಿ ಫೋನ. ಅಂದ್ರೆ ಅವ್ರಿಗೆ ಹೆಂಗೆ ಮಾತಾಡ್ತೀನಿ ಅಂದ್ರೆ ಹುಡುಗಿದು ಸಪೋರ್ಟ್ನಾಗ ನಾ ಮಾತಾಡಕತ್ತೀನಿ ಅದಕ್ಕೆ. ಬರ್ರಿ, ತಿಂಡಿ ತಿಂಡಿ ಒಣ ತಿಂಡಿ ತೊಗೊಳಮ ಇವತ್ತು ಏನಾಕಲ್ಲಿ ಒಟ್ಟು ಲಪಡ ವಿಡಿಯೋ.
ಹಲೋ
ಹಲೋ ಹಲೋ
ಯಾರ್ರಿ ಅಣ್ಣ?
ದೋಸ್ತ, ನಾ ಹೇಳೋದು ಕೇಳು.
ಹೇಳಣ್ಣ.
ನಿಮ್ಮ ಹುಡುಗಿ ಇವತ್ತ ನಿಮ್ಮ ಮನೆಗೆ ಬರ್ತೀನಿ ಅಂದಳ, ಸಂಜೆಗೆ ನಿಮ್ಮ ಮನ್ಯಾಗ ಬಂದು ಕುಂಡಿರ್ತೀನಿ ಅಂದಳ.
ಯಾವ ಹುಡುಗಿರಿಪ್ಪ?
ಹಾಂ, ನಿಮ್ಮ ಹುಡುಗಿ.
ನಮ್ಗ್ ಯಾವ ಹುಡುಗಿ ಇಲ್ರಿ ಗೌಡ್ರ, ನಮಗ್ ಬಿಡ್ರಿ, ನಮ್ ಕುರುವ ಹೊಲತ್ತಾವ್ರಿ.
ಏ ಕುರುಗಳು ಇಲ್ಲ, ಇವತ್ತು ಸಂಜೆಗೆ ಬಂದು ಮನ್ಯಾಗ ಕುಂಡಿರ್ತೀನಿ ಅಲ್ಲಗತ್ತಳಕಿ.
ಓ ಗೌಡ್ರ, ನಮ್ ಕುರುಗಳು ಹೊಲಕತ್ತಾವ್ರಿ, ಹೆಂಗ್ ಮಾಡ್ಬೇಡ್ರಿ.
ಅಂಜಲಿ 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 ಅತ್ ನೋಡು.
ಅಂಜಲಿ ರೀ.
ಹಾ.
ಗೌಡ್ರ, ಅವ್ರ ನಿಮ್ಗೆ ಹೆಂಗ್ ಗೊತ್ತ್ರಿ?
ಅರೇ ಅದೇ ಅವರು ನನ್ನ ಕಾಲೇಜ್ ಫ್ರೆಂಡ್ ಅವರು ನನಗೆ ಮೆಸೇಜ್ ಮಾಡಿದ್ರು ಅವರು. ಹಿಂಗ ಇವತ್ತು ಅವ್ನ ಮನೆಗೆ ಹೋಗಿ ಕುಂಡ್ರಾಕಿದ್ದೀನ, ನೀ ಫೋನ ಮೆಸೇಜ್ ಏನು ಮಾಡಿದೇನು ಅವ್ರಿಗೆ?
ಗೌಡ್ರ, ನಾವ್ ಏನೋ ಮಾಡಿಲ್ರಿ ಗೌಡ್ರ ಅಂತದು.
ಏನೂ ಮಾಡಿಲ್ಲ. ಏನು ಮಾಡ್ರದೆ ಹೆಂಗೆ ಹೆಂಗೆ ಹೇಳ್ತಾರ ಅವ್ರು? ನಿನ್ನ ನಂಬರ್ ನನಗೆ ಹೆಂಗೆ ಕೊಟ್ರ?
ಗೌಡ್ರ, ನಮಗ್ ಕಾಡಸ್ಬ್ಯಾಡ್ರಿ ಅಪ್ಪಾರ, ನಮಗ್ ಕುರುಗಳ ಅವಾರಿ, ನಮಗ ಹೊಟ್ಟಿ ತಿಪ್ಪಲಿಗ್ ಬಂದಿಯಾರ ನಾವ್ ಈ ಕಡೆ.
ಕುರಿ ಮೇಯಿಸ್ತೀರಿ ನೀವು?
ಹ್ಞೂ ರೀ ಅಪ್ಪಾರ, ನಾವ್ ಕುರಿ ಮೈಸ್ತಾರ, ನಮಗ ಮೆಸೇಜ್ ಗಿಸೇಜ್ ಏನೋ ಮಾಡಕ್ ಬಲ್ರಿ.
ಆಹಾ, ಇವೆಲ್ಲ ಡಾವ್ ಬಿಡ್ರಿ ನೀವು.
ಬಾಬಾರ್, ನಾವ್ ಖರೆ ಹೇಳ್ತೀವ್ರಿಪ್ಪ, ನಾವ್ ಐಕೊಂತೀವ್ರಿ, ನಿಮಗ್ ಹೆಂಗ್ ಇದು ಮಾಡ್ತೇವ್ರಿ?
ಐಫೋನ್ ನಡ್ಸೋರು.
ಐಫೋನ್ ಅಲ್ರಿ, ನಾವ್ ಗರೀಬ್ರು ಇದ್ದೇವ್ರಿ ಬಾಬಾರು.
ಹಿಂಗ್ರಿ?
ಅಪ್ಪಾರ, ನಮ್ ಮ್ಯಾಲ ಅಂತ ಎಲ್ಲಾ ಹೊರಸ್ಬೇಡ್ರಿ ಅಪ್ಪ, ನಾವ್ ಬಾಳ್ ಬಡ್ರು ಇದ್ದೇವ್ರಿ.
ಸಂಜಿಗೆ ಮನಿಗೆ ಬರ್ತಾಳ, ಮ್ಯಾಟ್ರ್ ಏನದ ಸಾಲ್ವ್ ಮಾಡ್ಕೋ ಅಲ್ಲಿ. ಏನು?
ಹುಡುಗಿ ಹೆಸರೇನೈತ್ರಿ ಬಾಬಾರು?
ಅಂಜಲಿ ಅಂಜಲಿ.
ಬಾಬಾರ್ ನೋಡಕ್ ಚಲೋ ರೀ.
ನೋಡ್, ಸಂಜಿಗೆ ಬರ್ತಾರಲ್ಲ, ನೋಡಕ್ ಚಲೋ ಇದ್ರಂದ್ರ ಮತ್ತೆ ಏನ್ ಮಾಡ್ಕೋತೇನು ಮಾಡ್ಕೋ.
ಬಾಬಾರ, ನಮೂನು 100 ಕುರುಗಳವರಿ ನೋಡ್ರಿ, ನಮ್ದನ ಲಗ್ನ ಆಗಿಲ್ಲ, ಮುಹೂರ್ತ ಆಗಿಲ್ರಿ ಬಾಬಾರು.
ಶಬಾಷ್, ಹಂಗಿದ್ರ ಮತ್ತ ನೋಡಮೇನ ಹೆಣ್ಣ ನಮ್ ಕಡೆ.
ಬಾಬಾರು, ನಮಗ ಹೆಣ್ಣ ಅದು ಯಾವ ಸಿಗಲ್ರಿ, ನೀವೇ ನೋಡ್ರಿ ಬಾಬಾರು.
ಅದೇ ಮನಿಗ್ ಬರ್ತಲ್ಲ ಇವತ್ತು ಸಂಜಿಗೆ ಅಂಜಲಿ, ಆಕಿಗೆ ಫಿಕ್ಸ್ ಮಾಡ್ಕೊಂಡ್ ಬಿಡು.
ಬಾಬಾರು, ಅದು ಲಫಡ ಆತವ್ರಿ ಬಾಬಾರು. ನೀವ್ ಯಾವೂರ್ರಿ ಬಾಬಾರು?
ಮ್ಯೂಟ್ ಮಾಡೀನಿ, ಫುಲ್ ಫುಲ್ ಸೈಕ್ ಆಗ್ಯಾನ.
ಬಾಬಾರು, ನಮಗ ರೂಟ್ ತಪ್ಪದ್ರಿ ಬಾಬಾರು, ನಾವ್ ಆಮೇಲೆ ಹಚ್ತೇವ್ರಿ ಬಾಬಾರು, ನಮ್ ಕುರುಗಳು ಹೋಲತ್ತಾವ್ರಿ ಬಾಬಾರು.
ಏ ಈಗ ಮಾತಾಡಕ್ಕೆ ಮನಿಗ್ ಬಂದಳ, ಪೊಲೀಸರು ತೊಗೊಂಡೇ ಬರ್ತಾಳ ನೋಡ್ ಮತ್ತ. ಕುರುಗಳು ಹೋಗಲ್ಲೇಕ.
ಬಾಬಾರು, ನಮಗ್ ಪೊಲೀಸರು ಗಿಲೀಸರು ಅನ್ಬೇಡ್ರಿ ಬಾಬಾರು, ನಮಗ್ ಕಾಲ್ ನಡ್ಕತ್ತಾವ್ರಿ.
ಅರೆ ಮತ್ ಮಾಡಾಗಿತ್ತಿ ಯಾಕೀಗ? ಆಕಿಗೆಲ್ಲ ಫೋನ ಮೆಸೇಜ್ ಮಾಡಿದಿಲ್ಲ, ಬರ್ತಾರ.
ಬಾಬಾರು, ನಮ್ಗೆ ನನ್ ತಪ್ಪಾಗ್ಯದ್ರಿ ಬಾಬಾರು. ಬಾಬಾರು, ನನ್ ತಪ್ಪಾಗ್ಯದ್ರಿಪ್ಪ, ನನಗ್ ಬಿಡ್ರಿ. ನಂಗ ಪೊಲೀಸರು ಗಿಲೀಸರು ಅಂದ್ರ ಆ ಬರಲ್ರಿ ಬಾಬಾರು.
ಹಿಂಗ ಒಂದ 10 ಕುರಿ ಕೊಡು ಹಂಗಿದ್ರ.
ಬಾಬಾರು, ನಮ್ಮ ಅಪ್ಪ ಸಣ್ಣ ಮೆಟ್ಟಿಲ ಕಡಿತಾನ್ರಿ ಬಾಬಾರು, ಹಾಗಲ್ಲ ಬ್ಯಾಡ್ರಿ.
ಬಾಬಾರ, ನೀವ್ ಹಿಂಗ್ ಮಾತಾಡಿದ್ರ ನಮಗ ನಡಕ ನಡಕ ಶುರು ಆಲತ್ತದ್ರಿ ಬಾಬಾರು, ನಮ್ಮ ಕೈ ಕಾಲೆಲ್ಲ ನಡಗತ್ತಾವ್ರಿ.
ಹಿಂಗ ಹಂಗಿದ್ರೆ ಹೇಳ್ತೀನಿ ತೋ, ಆ ಪೋರಿಗೆ ಬರಬೇಡ ಅಂತ ಹೇಳ್ತೀನಿ ನಾ ಮನೆಗೆ.
ಬಾಬಾರು, ನೀವು ಅಟ್ ಹೇಳ ಪುಣ್ಯ ಕಟ್ಕೋರಿ ಬಾಬಾರು.
ಯಾಕಾಗಲ್ದ ಯಾಕಾಗಲ್ದ ಹೇಳ್ತೀನಿ ನಾ, ಮನೆಗೆ ಹಚ್ಬಿಟ್ಟಲ್ತು. ಗರೀಬ್ ಮನುಷ್ಯ ಕಾಣತ್ತೀವಿ.
ಆಯ್ತ್ರಿ ಬಾಬಾರು, ನಮಸ್ಕಾರ ರೀ ಬಾಬಾರು, ಇಳ್ಲೇವ್ರಿ ಬಾಬಾರು.
ಇಡು ಇಡು, ಕುರಿ ಓಡೋಕಂಗ.
ಆಯ್ತ್ರಿ ಬಾಬಾರು.
ಫುಲ್ ಸೈಕ್ ಮನುಷ್ಯ, ಪೂರಾ ಕುರಿ ಮನುಷ್ಯ, ಅನ್ಪಡ್ ಮನುಷ್ಯ. ಕಾಲ ಅಗದಿ ಫುಲ್ ರಿಯಾಕ್ಷನ್ ಬಾ, ಬೆಂಕಿ ಹೊಟ್ಟಿ ಕಂಡಿದ್ದ ನಕ್ಕಿ. ನೆಕ್ಸ್ಟ್ ಟ್ರೈ ಮಾಡೋಣ. ನಮ್ಮ ದೋಸ್ತ್ ನಂಬರ್ ಕೊಟ್ಟಾನ, ಇವನಿಗೆ ಪ್ರ್ಯಾಂಕ್ ಮಾಡತ್ತೀವಿ. ಯಾರು ಎತ್ತಲ್ ಕಾಣತ್ತೆ ಇವತ್ತ. ಹಾಂ, ಟ್ರೈ ಮಾಡತ್ತೀವಿ. 4 ನಂಬರ್ ಐತಿ ಇದಕ್ಕೆ ಹಿಡಿದು.
The person you're calling is not.
ಇನ್ನೊಮ್ಮೆ ಟ್ರೈ ಮಾಡೋದು ಬಿಡೋದಿಲ್ಲ. ಒಟ್ಟು ಒಣ ತಿಂಡಿ ತೊಗೊಳೋದಂದ್ರೆ ತೊಗೊಳೋದು ಇವತ್ತು. ಹ್ಞೂ, ನೆಕ್ಸ್ಟ್ ಬೇರೆ ಟ್ರೈ ಮಾಡೋಣ. ಹಲೋ.
ಹಾ, ಯಾರು?
ಹಲೋ.
ಯಾರಪ್ಪ ನೀ?
ಏನ್ ನಡದ್ರಿ ಮಲಕ?
ಏನ್ ನಡೀತದ ನಮ್ದು
ಹಾ,
ಜೀವನ್ದಾಗ ಏನದ?
ಏನದ ಜೀವನ್ಯಾಗ?
ಹಾ, ಏನದ?
ಏನದ ಜೀವನ್ಯಾಗ ನಮ್ಗೆ ಗೊತ್ತಿಲ್ಲ.
ಹಾ, ಏನ್ ಕುಡಿಯೋದು ತಿನ್ನೋದು?
ಹಾ,
ಕುಡಿಬೇಕ, ಜೀವನ್ದಾಗ ಏನ್ ಶಾಂತ ಇರಲ್ಲ. ಇವತ್ತಿದ್ದವ ಈಗ ನಾನು ಹೊಂಟಿನಿ ರೂಮ್ ಬಿಡ್ತಾನದ್.
ಜೀವನ್ದಾಗ ಏನದ ಅದಕ್ ಬಿಟ್ಟು?
ಕುಡಿಯೋದು ತಿನ್ನೋದು ಅಟ್ಟೆದ.
ಹಾಡ ಕುಡಿಬೇಕ್, ತಿನ್ಬೇಕ್, ಒರಿಜಿನಲ್ ಚೋಯ್ಸೆ ಕುಡಿಬೇಕ್ ಕುಡದ್ರ.
ಪ್ರತಿಯೊಬ್ರು ಕುಡಿಬೇಕು.
ಒರಿಜಿನಲ್ ಚೈಸ
ಹಾ,
ಯಾವ್ದೋ ಎಣ್ಣೆ ಗಿರಾಕಿ ಹತ್ತೀವಿ.
ಜಲ್ದಿ ಹೋಗೋದು ಒರಿಜಿನಲ್ ಚೋಯ್ಸೆ.
ಹಾ,
ಹಾ, ಯಾರ್ ನೀ?
ಅರೆ ನಾವ್ ಯಾರಕ್ಕಿರ್ಲಾಕ್ರಿ, ಕುಡಿಬೇಕು ತಿನ್ಬೇಕಲ್ಲಗಿತ್ತಿರಲ್ಲ ಮಲಕ. ಏನಾಗ್ಯದ, ಪೂರಾ ಮಿಕ್ಕಿ ನಿಂತಂಗ ಕಾಣ್ತೀರಿ.
ಹಾ,
ಪೂರಾ ಮಿಕ್ಕಿ ನಿಂತೀರಂದ್ರ.
ನಾವು ಮಿಕ್ಕಿ ನಿಂತಿದ್ದೇವ, ನೀನು ನಿಂದಿರ್ತೇನ ಬಾಪ.
ಏ ಬ್ಯಾಡ್ರಿ ಸೌಕಾರ.
ಹಾ,
ಒಟ್ಟ ಅಂದ್ರ ಕುಡಿಬೇಕು ತಿನ್ಬೇಕು.
ಕುಡಿಬೇಕು ತಿನ್ಬೇಕು, ಇದು ಏನ್ ಚಿಪ್ಪಿ ಚಿಪ್ಪಿ ಮಳಿ ಬರೋದ್ ನೋಡ್ಬೇಕು,
ಹಾ, ಅಂದ್ರೆ ಈಗ ಟೈಟ್ನಾಗೆ ಇದ್ದೀರಿ ಅಂದ್ರ,
ಊರ್ ಹೊಲಸಾಗಿದ್ ನೋಡ್ಬೇಕು. ಹಾ
ಟೈಟ್ನಾಗೆ ಇದ್ದೀರಿ ಅಂದ್ರ.
ಹಾ
ಹೌದೋಗ್ಲಿ, ಅಂದಲ್ಲೇ ನಮ್ ದೇಶ ಮುಂದೆ ನಡ್ದದ.
ಹಾ, ನೀವ್ ಏನ್ ಬಿಟ್ಟಿದ್ದೀರಲ್ಲ,
ಆ
ನೀವ್ ಏನ್ ಕುಡಿಯೋದ್ ಬಿಟ್ಟಿರಲ್ಲ, ನಿಮ್ದಿಂದ ಹಿಂದ್ ಉಳ್ದದ.
ಹಿಂಗ ಹಿಂಗ ಅಂತೀರಿ, ನಾವು ಬಿ ಚಾಲು ಮಾಡಮ ಏನು?
ಹಾ, ಸರ್ಕಾರಕ್ಕೆ ಟ್ಯಾಕ್ಸ್ ಹೆಂಗ್ ಹೋಗ್ಬೇಕು,
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಖೂಬ್ ಎಣ್ಣೆ ಪಾರ್ಟಿ
ರೊಕ್ಕ ಹೆಂಗ್ ಬರ್ಬೇಕು?
ವಿಚಾರದ.
ಏನ್ರಿ ಏನ್ರಿ?
ಏನ್ ಒಂದೇ ಸಾರಿ ಹೇಳ್ಬೇಕದು.
ಹಿಂಗಂತೀರಿ?
ಹಾ.
ಅಂದ್ರ ಈಗ ನಡ್ದಾರಿ ಸಿದ್ಧಟ್ಗೆ?
ಎಲ್ಲ ನಡದ ಈಗ, ಏನಿಲ್ಲ, ಈಗ ಪೂಜೆ ಮಾಡಿ ಈಗ ಪದಾರ್ಥ ಬಂದ್ ನಿಂತದ.
ಮಾಡ್ರಿ ಮಾಡ್ರಿ, ಮುಗಿಸ್ರಿ ಅಂದ್ರ.
ಹಾ.
ನಾವು ಹೋಗಿ ಚಲೋ ಸಿಕ್ಕಿದ್ದೀವಿ, ಎಣ್ಣೆ ಪಾರ್ಟಿಗೆ ಹೋಗ್ಯಾದ ಕಾಲ ಅಡ್ಡವನು ಕೈಯ. ಜೀವನದಾಗ ಏನಿಲ್ಲತ್ ನೋಡ್ರಿ, ಕುಡಿಬೇಕು ತಿನ್ಬೇಕತ್ತ. ನೆಕ್ಸ್ಟ್ ಟ್ರೈ ಮಾಡಮ್ರಿ. ಯಾರಿಗ ಗೊತ್ತದ ಗೊತ್ತಿಲ್ಲ, ಬಟ್ ಒಟ್ಟ ತಿಂಡಿ ಒಣ ತಿಂಡಿ ತಕೊಳಮ್ ಇವತ್ತ.
The person you're calling is not answering.
ಎತ್ತಲಾಗ್ಯಾರ ಅವರು.
Hello.
Hello.
ಯಾರು?
ಮುಜಮಿಲ.
ಹಾ.
ಹಾಂ.
ಹಾ ಹಾ, ಮುಜಾಮಿಲ್, ನೀ ಯಾರು?
ನಾ ಯಾರು ಅನ್ನೋದು ಹೇಳ್ತೀನಿ. ಆ ನಂಬರ್ಗೆ ಫೋನ್ ಯಾಕೆ ಹಚ್ಚಿಗತ್ತಿದಿ?
ಯಾವ ನಂಬರ್ಕ?
ಯಾವ ನಂಬರ್ಕ?
ಏನ್ ನಡ್ದಣ್ಣ YLP prank?
Hello.
Hello, ಕಣ್ಣೆ ಗೊತ್ತಾಯ್ತು ಅಣ್ಣ, ವಯಸ್ಸು ಗೊತ್ತಾಗ್ಯದ ಬಿಡು. ಎಲ್ಲ ನಂಗೆ ವಯಸ್ಸು ಗೊತ್ತೈತೆ ಅಣ್ಣ, ನಂಗೆ ಮಮ್ಮಿಗೆ ಫಸ್ಟಿಗೆ ಅಂಜದ. ಆಮೇಲೆ ವಯಸ್ಸು.
ಆಕಾಶ್ ನಂಬರ್ ಕೊಟ್ಟಿದ ಅದಕ್ಕೆ.